ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ 26 ಎಕರೆ 10 ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂ ಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat E ಸ್ವತ್ತು, ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ 9916852260ಗೆ ಸಂಪರ್ಕಿಸಬಹುದು.
ನಮ್ಮ ಪೌರಾಯುಕ್ತರು, ನಮ್ಮ ಆತ್ಮೀಯ ಸ್ನೇಹಿತರು, ಪ್ರಶಸ್ತಿ ಅವ್ರು ಕೊಟ್ಟಿರುವಂಥದ್ದು ಎಲ್ಲ ಒಂದು ಕಡೆ ಸ್ವಲ್ಪ ಸಂತೋಷ ಆದರೆ, ಇನ್ನೊಂದು ಕಡೆ ಬಹಳ ದುಃಖ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕಮಿಷನರ್ ಸಾಹೇಬರು ಇಂಥ ಅಂಥ ವ್ಯಕ್ತಿ ಅಲ್ಲ ಅವರು. He's not an ordinary person, he's an extraordinary person. ಅಂದರೆ ವಿಭಿನ್ನ ರೀತಿಯಲ್ಲಿರುವಂಥವ್ರು ಅವರು. ತಮಗೆಲ್ಲ ತಿಳಿದಿದೆಯೋ ಇಲ್ವೋ, ನಾನು ಹತ್ರದಿಂದ ನೋಡಿರೋದು, DC ಸಾಹೇಬರು ಮಾತಾಡ್ತಾರೆ, AC ಸಾಹೇಬರು ಮಾತಾಡ್ತಾರೆ, SP ಸಾಹೇಬರು ಮಾತಾಡ್ತಾರೆ, DYSP ಸಾಹೇಬರು ಮಾತಾಡ್ತಾರೆ, ಎರಡು ಜಿಲ್ಲೆಗಳಲ್ಲಿರುವಂಥ ಮಂತ್ರಿಗಳು ಮಾತಾಡ್ತಾರೆ, MLAಗಳು ಮಾತಾಡ್ತಾರೆ, UDಗಳು ಮಾತಾಡ್ತಾರೆ, ಎಲ್ಲಿ ಬೇಕು ಎಲ್ಲ ಆಫೀಸ್ ಲಿಂಕ್ ಇದೆ. ಅಂತ ಅವರಿಗೆ AC ಸಾಹೇಬರು, DC ಸಾಹೇಬರು ಕೊಟ್ಟಿರುವಂಥ ಪ್ರಶಸ್ತಿ ಎಲ್ಲ ಒಂದ್ ಕಡೆ ಒಂದು ನೋವು ನನಗೆ. ಅವ್ರಿಗೆ CM ಪ್ರಶಸ್ತಿ ಕೊಡ್ಬೇಕಂತ ನಾನು ಕೇಳ್ಕೊಳ್ತೇನೆ. CM ಕೊಡ್ಬೇಕಾಗಿರೋದು ಅವ್ರಿಗೆ, ಯಾಕಂದ್ರೆ ಅವರು ಎಕ್ಸ್ಟ್ರಾರ್ಡಿನರಿ ಪರ್ಸನ್ ಆಗಿರುವಂಥದ್ರಿಂದ. ಇಷ್ಟೆಲ್ಲ ಸಮಸ್ಯೆಗಳು ಚಿಂತಾಮಣಿಲಿ ಮೊದಲಿಂದ ಇದ್ದು ಬಂದಿರುವಂಥ ಕಮಿಷನರ್ಸ್ ಯಾರು ಸಮಸ್ಯೆಗಳು ಆಲಿಸಿಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅದರಿಂದ ನಮ್ಮ ಕಮಿಷನರ್ ಬಂದು ಸಮಸ್ಯೆಗಳು ಆಲಿಸ್ಬಿಟ್ಟಿದ್ದಾರೆ, ಕೋಟಾಂತರ ರೂಪಾಯಿ ಟ್ಯಾಕ್ಸ್ಗಳು ಕಲೆಕ್ಟ್ ಮಾಡಿಬಿಟ್ಟಿದ್ದಾರೆ.
ಅಂತ ಹೇಳ್ತಾರೆ. ಯಾರೋ ಒಬ್ರು ಹೇಳ್ತಾ ಇದ್ರು, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡಿದ್ರೆ ಖರ್ಚು ಮಾಡ್ತಾ ಇದ್ರೆ ಏನಾಗತ್ತೆ ಸರ್ ಅಂತ ಕೇಳ್ದ ನಮ್ಮ ಪ್ರಶ್ನೆ. ಏನಪ್ಪ ಹಂಗೆ ಉಳಿಸ್ಕೊಳತ್ತೆ ಅಂತ ಹೇಳಿದ್ರು. ಅದೇ ರೀತಿ ನಿಮ್ಮ ಮುನ್ಸಿಪಾಲ್ಟಿಯಲ್ಲಿ ಖರ್ಚು ಮಾಡದೆ, ಸಂಬಳಗಳು ಕೊಡದೆ ಆ ಸಮಯದಲ್ಲೆಲ್ಲ ಕೋಟಾಂತರ ರೂಪಾಯಿ ತೋರಿಸಿದ್ದಾರೆ, ನೀವು ಬೇಕಾದ್ರೆ ಸ್ಟೇಟ್ಮೆಂಟ್ ತೊಗೊಂಡು ನೋಡ್ಬೋದು ಅಂತ ಹೇಳಿದ್ರು. ಅವೆಲ್ಲ ನಂಗೆ ಗೊತ್ತಿಲ್ಲಪ್ಪ ಅಂತ ಹೇಳಿದೆ. ಆದರೆ ನಾನು ಹೇಳಕ್ಕೆ ಇಷ್ಟೇ ಇಷ್ಟಪಡ್ತೀನಿ, ನಮ್ಮ ಕಮಿಷನರ್ ಸಾಹೇಬ್ರಿಗೆ CM ಇಂದ ಪ್ರಶಸ್ತಿ ಸಿಗಬೇಕು. ನಾನು ಹೇಳಿದ್ದೆ, ಸರ್ಕಾರ ಏನು ಪ್ರಶಸ್ತಿ ಕೊಡತ್ತಾ ಅಂತ. ಕೊಟ್ಟಿದ್ದೆ, ಸಂತೋಷ. ಆದರೆ DC ಅವರು, AC ಅವರು ಕೊಟ್ಟಿರೋದೆಲ್ಲ ಒಂದ್ ಕಡೆ ದುಃಖ ನನಗೆ. ಸಂತೋಷ ಏನಂದ್ರೆ CM ಲೆವೆಲಲ್ಲಿ ಕೊಡಬೇಕು ಅವ್ರ ಪ್ರಶಸ್ತಿ ಅಂತ. ಯಾಕಂದ್ರೆ ಮತ್ತೆ ಇನ್ನೊಂದು ಯಾರೋ ಲಾಯರ್ಸ್ ಮೊನ್ನೆ ಕೋರ್ಟ್ಗೆ ಹೋಗುವಾಗ ಹೇಳ್ಕೊಳ್ತಾ ಇದ್ರು, AC ಅವರು DC ಅವರು ಏನೋ ಪ್ರಶಸ್ತಿಗಳು ಕೊಡಕ್ ಬರಲ್ಲ ಇಂಥದ್ದು ರಿಪಬ್ಲಿಕ್ ಡೇ ದಿವಸ ಅಂತ, ಲೀಗಲಿ ಏನು ಬರಲ್ಲ ಅಂತ ಹೇಳ್ಕೊಳ್ತಾ ಇದ್ರು. ಅದ್ರ ಬಗ್ಗೆ ಚರ್ಚೆ ನಡೀತಾ ಇತ್ತು. ಆ ಸಮಯದಲ್ಲಿ ನಾನು ಹೋಗಿದ್ದು, ನಮ್ದೇನು ಪರ್ಸನಲ್ ಮಾತಾಡೋಕ್ಕೆ ಅಲ್ಲಿ ಕೋರ್ಟ್ ಹತ್ರ. ಆ ವಿಚಾರ ನನಗೆ ಕೇಳಿದ್ರು, ಸರ್ ಅದ್ರ ಬಗ್ಗೆ ನನ್ಗಿನ್ನ ಮಾಹಿತಿ ಇಲ್ಲ, ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲ ಸರ್ ಅಂತ ಹೇಳಿದೆ ಅವ್ರು ಲಾಯರ್ ಸಾಹೇಬ್ರಿಗೆ. ಅದರಿಂದ ಇವೆಲ್ಲ ಚರ್ಚೆಗಳು ನಡೀತಾ ಇದೆ. ನನ್ನ ಅಭಿಪ್ರಾಯ, ನಮ್ಮ ಆತ್ಮೀಯ ಸ್ನೇಹಿತರು ಏನ್ ಕಮಿಷನರ್ ಚಲಪತಿ ಅವರು ಇದ್ದಾರೆ, ಅವರಿಗೆ ಏನ್ ಈ ಪ್ರಶಸ್ತಿ ಇದೆ, ಎಲ್ಲ ಒಂದ್ ಕಡೆ ನಮಗೆ ದುಃಖ ಆಗ್ತಾ ಇದೆ. ಸಂತೋಷ ಯಾವಾಗಂದ್ರೆ CM level ಅಲ್ಲಿ ಅವ್ರ ಪ್ರಶಸ್ತಿ ಕೊಟ್ಟರೆ ಸಂತೋಷ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿಕೆಜಿಯಿಂದ 7ನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವಾಡಿ ರೋಡ್, ಚಿಂತಾಮಣಿ. ಕಚೇರಿ ಸಮಯ ಬೆಳಿಗ್ಗೆ